Hi, welcome back to the channel friends. ಹಿಂದಿನ ವಿಡಿಯೋದಲ್ಲಿ ನಾನು ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಅಮೆಜಾನ್ನಲ್ಲಿ ಬುಕ್ ಮಾಡಿರೋ ಕೆಲವೊಂದು ಪ್ರಾಡಕ್ಟ್ ಅನ್ಬಾಕ್ಸಿಂಗ್ ಮಾಡಿ ನಿಮಗೆ ತೋರಿಸಿದ್ದೆ. ಆ ಟೈಮಲ್ಲಿ ಒಂದು ring light with tripod stand book ಮಾಡಿದ್ದೆ ಅಲ್ವಾ, ಸೊ ಅದನ್ನು ಕೂಡ ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸಿದ್ದೆ. ಬಟ್ ಹೇಗಿದೆ, ಕ್ವಾಲಿಟಿ ಹೇಗಿದೆ, ಹೇಗೆ ಯೂಸ್ ಮಾಡೋದು ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇವತ್ತು ನಾನು ಆ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಈ ಟ್ರೈಪಾಡ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಯಾರು ನ್ಯೂ ಯೂಟ್ಯೂಬರ್ಸ್ ಯಾರಿದ್ದಾರೆ, ನನ್ನನ್ನು ಸೇರಿಸಿ ಇನ್ನು ಯಾರ್ಯಾರು ನ್ಯೂ ಯೂಟ್ಯೂಬರ್ಸ್ ಇದ್ದಾರೆ, ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ ಯಾರು ಮಾಡ್ತಾರೆ, ಮತ್ತು ಇನ್ನು ಲೈವ್ ಸ್ಟ್ರೀಮ್ ಯಾರು ಮಾಡ್ತಾರೆ ಅಂಥವ್ರಿಗೆಲ್ಲ ಈ ಟ್ರೈಪಾಡು ಸಖತ್ ಸೂಟೇಬಲ್ ಆಗಿದೆ. ಹಾಗಾಗಿ ಆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನಾನು ಫುಲ್ಲು ನಿಮಗೆ ನೀಟಾಗಿ ಟ್ರೈಪಾಡ್ ಡೀಟೇಲ್ಸ್ನ ನಿಮಗೆ ತೋರಿಸ್ಕೊಡ್ತೀನಿ. ಆ್ಯಕ್ಚುಲಿ ನಂದು ಇದು ಟ್ರೈಪಾಡ್ ಬಂದು ನಾನು ಇದು ಸೆಕೆಂಡ್ ಟ್ರೈಪಾಡ್. ಫಸ್ಟು ಇದಕ್ಕಿಂತ ಮುಂಚೆ ನಾನು ಒಂದು ಬೇಸಿಕ್ ಟ್ರೈಪಾಡ್ ಅಂದರೆ ಲೋ ಪ್ರೈಸ್ ಟ್ರೈಪಾಡ್ ಒಂದು ಯೂಸ್ ಮಾಡ್ತಾಯಿದ್ದೆ. ಅದು ಬಂದು ಆ್ಯಕ್ಚುಲಿ ಏನಾದರೂ ವೀಡಿಯೋ ಮಾಡಬೇಕನ್ನೋಷ್ಟರಲ್ಲಿ ಏನೋ ಒಂದು ಕೈ ಕೊಡೋದು, ಅಲ್ಲಿ ಇಲ್ಲಿ ಕಿತ್ತೋಗೋದು, ಹೇಗೋ ಅಡ್ಜಸ್ಟ್ ಮಾಡಿಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ಇವಾಗಂತೂ ಲಾಸ್ಟ್ ಲಾಸ್ಟ್ ಟೈಮಲ್ಲಿ ವೀಡಿಯೋನೇ ಹೇಗಪ್ಪ ಮಾಡೋದು ಅನಿಸ್ಬಿಡ್ತಾಯಿತ್ತು. ಯಾಕಂದರೆ ತುಂಬ ಎಲ್ಲ ಕಡೆ ಕಿತ್ತು ಬಂದುಬಿಡ್ತಿತ್ತು ಕೈಗೆ. ಯಾರು ಮಕ್ಕಳೆಲ್ಲ ಇದ್ದರೆ ಅಂತೂ ಫುಲ್ ಟೆನ್ಷನ್ ಆಗೋದು, ಎಲ್ಲಿ ಮುಟ್ಟಿದ್ರೆ ಬಿದ್ದೋಗ್ಬಿಡುತ್ತೆ ಅನ್ನೋ ಥರ. ಸ್ಟ್ರೆಂತ್ ಜಾಸ್ತಿ ಇರಲಿಲ್ಲ. ಸೊ ದಾರ ಎಲ್ಲ ಕಟ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೆ. ಇನ್ನು ವೀಡಿಯೋ ಮಾಡಲಿಕ್ಕಾಗುತ್ತೋ ಇಲ್ವೋ ಇದರಲ್ಲಿ ಅಂದ್ಕೊಳ್ತಾ ಇದ್ದೆ. ಆ ಟೈಮಿಗೆ ಸರಿಯಾಗಿ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಆಫರ್ ಬಿಟ್ಟರು. ಸೊ ಅದರಲ್ಲಿ ನಾನು ಆ್ಯಕ್ಚುಲಿ ಯಾರ ಸಜೆಷನ್ ಏನು ತೊಗೊಂಡಿಲ್ಲ, ನಾನೇ ಸರ್ಚ್ ಮಾಡಿಬಿಟ್ಟು ಈ ಕೆರಿಯೋ ಅವರ ರಿಂಗ್ ಲೈಟ್ ವಿತ್ ಟ್ರೈಪಾಡ್ ಸ್ಟ್ಯಾಂಡ್ನ ಬುಕ್ ಮಾಡಿದೆ. ಹೇಗಿರುತ್ತೋ ಏನೋ ಹಾಗೆ ಅಂದ್ಕೊಂಡಿದ್ದೆ, ಬಟ್ ಆ್ಯಕ್ಚುಲಿ ನಾನು ಅಂದ್ಕೊಂಡಿರೋದಕ್ಕಿಂತ ತುಂಬ ಚೆನ್ನಾಗೇ ಇದೆ. ಸ್ಟ್ರೆಂತು ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಬನ್ನಿ ಇವಾಗ ಹೇಗೆ ಯೂಸ್ ಮಾಡೋದು ಮತ್ತು ಏನೇನು ಆಪ್ಷನ್ಸ್ ಇದೆ ಎಲ್ಲ ನೋಡೋಣ. ಇದು ವೆಯ್ಟ್ ಜಾಸ್ತಿನೇ ಇದೆ. ವೆಯ್ಟ್ ಜಾಸ್ತಿ ಇರೋದ್ರಿಂದ ಸ್ಟ್ರೆಂತ್ ಜಾಸ್ತಿ ಇರುತ್ತೆ. ಇದರ ಲೆಂತ್ ಬಂದುಬಿಟ್ಟು 1.6 ಮೀಟರ್, ಅಪ್ ಟು 3 kgsವರೆಗೆ ಇದರಲ್ಲಿ ನಾವು ಇಡ್ಬೋದು. ಅಂದರೆ ಕ್ಯಾಮ್ರಾ ಅಥವಾ ಮೊಬೈಲ್ ಏನಾದರೂ ಹೋಲ್ಡ್ ಮಾಡ್ಬೋದು, ಅಷ್ಟು ವೆಯ್ಟ್ ಇದು ತಡೆಯುತ್ತೆ. ನಾವು ಫಸ್ಟು ಇಲ್ಲಿ ಟ್ರೈಪಾಡ್ನ ಅನ್ಲಾಕ್ ಮಾಡಲಿಕ್ಕೆ ಈ ನಾಬ್ನ ರೊಟೇಟ್ ಮಾಡ್ಕೋಬೇಕು. ಇಲ್ಲಿ ಒಂದು ನಾಬ್ ಕೊಟ್ಟಿದ್ದಾರೆ, ಇದನ್ನ ರೊಟೇಟ್ ಮಾಡಿಕೊಂಡು ಟ್ರೈಪಾಡ್ಸ್ ಲೆಗ್ ಏನಿದೆ ಇದನ್ನು ನಾವು ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಜಾಸ್ತಿ ಬೇಕಾದರೆ ಜಾಸ್ತಿ, ಇಲ್ಲ ಕಮ್ಮಿ ಬೇಕಾದರೆ ಕಮ್ಮಿ, ಆ ಥರ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ಲಾಕ್ ಮಾಡ್ಕೋಬೋದು.
ಟ್ರೈಪಾಡ್ ಸ್ಲೆಕ್ನ ತುದಿನಲ್ಲಿ ರಬ್ಬರ್ ಗ್ರಿಪ್ಸ್ ಕೊಟ್ಟಿದ್ದಾರೆ. ಇದು ಸ್ಟಡಿಯಾಗಿರುತ್ತೆ ಮತ್ತು ಸ್ಲಿಪ್ ಆಗಲಿಕ್ಕೆ ಚಾನ್ಸಸ್ ಕಮ್ಮಿ. ಟೈಲ್ಸ್ ಮೇಲೆ ಲೈಟಾಗಿ ಜಾರೋ ಚಾನ್ಸಸ್ ಇರುತ್ತೆ, ಬಟ್ ಇಲ್ಲಿ ರಬ್ಬರ್ ಗ್ರಿಪ್ ಇರೋದ್ರಿಂದ ಸ್ಲಿಪ್ ಆಗಲ್ಲ. ಇಲ್ಲಿ 4, 1, 2, 3, 4 ಫ್ಲಿಪ್ ಫ್ಲಾಕ್ಸ್ ಕೊಟ್ಟಿದ್ದಾರೆ. ಇದನ್ನು ನಾವು ಅನ್ಲಾಕ್ ಮಾಡಿಬಿಟ್ಟು ಲೆಂತ್ ಇನ್ಕ್ರೀಸ್ ಮಾಡ್ಕೋಬೋದು. ನಿಮಗೆ ಎಷ್ಟು ಬೇಕಾದರೂ ಲೆಂತ್ ಇನ್ಕ್ರೀಸ್ ಮಾಡ್ಕೋಬೋದು. ಎಲ್ಲದನ್ನು ಬೇಕಾದರೆ ಜಾಸ್ತಿ ಲೆಂತ್ ಬೇಕಾದರೆ ಜಾಸ್ತಿ ಲೆಂತು ಮಾಡ್ಕೋಬೋದು. ಸೊ ಅದೇ 1.6 ಮೀಟರಷ್ಟು ಲೆಂತ್ ಇನ್ಕ್ರೀಸ್ ಮಾಡ್ಕೋಬೋದು ನಾವು. ಹಾಗೆ ಇಲ್ಲಿ ಇದನ್ನು ನಾವು ರೊಟೇಟ್ ಮಾಡಲಿಕ್ಕೆ ಒಂದು ಲಾಕ್ ಕೊಟ್ಟಿದ್ದಾರೆ. ಇದನ್ನ ಅನ್ಲಾಕ್ ಮಾಡಿಬಿಟ್ಟು ನಮಗೆ ಯಾವ ಸೈಡಿಗೆ ಬೇಕೋ ಆ ಥರ ರೊಟೇಟ್ ಮಾಡ್ಕೋಬೋದು. ಈ ಥರ ರೊಟೇಟ್ ಮಾಡ್ಕೋಬೋದು. ಇಲ್ಲಿ ಮೊಬೈಲ್ ಸ್ಟ್ಯಾಂಡ್ ಅಥವಾ ಕ್ಯಾಮ್ರಾ ಸ್ಟ್ಯಾಂಡನ್ನ ನಾವು ಸ್ಕ್ರೂನಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಕೊಟ್ಟಿದ್ದಾರೆ. ಇದನ್ನ ಲಾಕ್ ಮಾಡಿದರೆ ಟೈಟ್ ಆಗುತ್ತೆ. ಇದಿಷ್ಟು ಟ್ರೈಪಾಡಲ್ಲಿ ಇರೋ ಆಪ್ಷನ್ಸು. ಇವಾಗ ನೆಕ್ಸ್ಟು ನಾನು ರಿಂಗ್ ಲೈಟ್ಗೆ ಬರ್ತೀನಿ. ರಿಂಗ್ ಲೈಟಲ್ಲಿ 360 degree ball head light ಇದು. ನಾವು ಯಾವ ಕಡೆ ಬೇಕಾದರೂ ರೊಟೇಟ್ ಮಾಡ್ಕೊಳ್ಬೋದು. ಇದರಲ್ಲಿ ಮೊಬೈಲ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ನಾವು ಲೈಟ್ ಯೂಸ್ ಮಾಡಬೇಕಾದ್ರೆ ಇದರಲ್ಲೇ ಇಟ್ಕೊಂಡು ಯೂಸ್ ಮಾಡ್ಬೋದು. ಬೇಕಾದರೆ ಇದನ್ನ ರಿಮೂವ್ ಬೇಕಾದರೆ ಮಾಡ್ಕೋಬೋದು. ಲೈಟ್ ಯೂಸ್ ಮಾಡದೇ ಇದ್ದಾಗ ಜಸ್ಟ್ ಈ ಮೊಬೈಲ್ ಸ್ಟ್ಯಾಂಡನ್ನ ರಿಮೂವ್ ಮಾಡಿಬಿಟ್ಟು ನಾವು ಟ್ರೈಪಾಡ್ಗೆ ಅಡ್ಜಸ್ಟ್ ಮಾಡ್ಕೋಬೋದು. ರಿಮೂವ್ ಮಾಡೋಕ್ಕೆ ಇಲ್ಲಿ ನಾವು ರೊಟೇಟ್ ಮಾಡಿದರೆ ಇದನ್ನು ನಾವು ಹೀಗೆ ರಿಮೂವ್ ಮಾಡ್ಕೋಬೋದು. ನೋಡಿ, ಈ ಥರ ರಿಮೂವ್ ಮಾಡ್ಕೋಬೋದು. ರಿಮೂವ್ ಮಾಡಿ ಟ್ರೈಪಾಡ್ಗೆ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ಇದನ್ನು ಅಷ್ಟೇ ಯಾವ ಕಡೆ ಬೇಕಾದರೂ ರೊಟೇಟ್ ಮಾಡ್ಕೋಬೋದು. ನೋಡಿ, ಆ ಕಡೆ ಈ ಕಡೆ ಎಲ್ಲಿ ಬೇಕಾದರೂ ನಮಗೆ ಹೇಗೆ ಬೇಕಾದರೆ ರೊಟೇಟ್ ಮಾಡ್ಕೋಬೋದು. ಎಷ್ಟು ಬೆಂಡ್ ಬೇಕಾದರೂ ಮಾಡ್ಕೋಬೋದು. ಸ್ಟ್ರೈಟ್ ಬೇಕಾದ್ರೆ ಸ್ಟ್ರೈಟು, ಈ ಥರ ಹೇಗೆ ಬೇಕಾದರೂ ಮಾಡ್ಕೋಬೋದು. ಇದು ಪವರ್ ಕೇಬಲ್ಲು. ಇದರಲ್ಲಿ ರಿಮೋಟ್ ಕಂಟ್ರೋಲ್ ಆಪ್ಷನ್ ಇದೆ. ಇಲ್ಲಿ ನೀವು ನೋಡ್ಬೋದು. ಇದು power on and off, brightness increase ಮತ್ತು ಡಿಕ್ರೀಸ್ ಮಾಡ್ಕೋಬೋದು. ಹಾಗೆ ಲೈಟ್ ಕಲರ್ ಚೇಂಜ್ ನಾವು ಈ ಬಟನ್ ಯೂಸ್ ಮಾಡಿ ಮಾಡ್ಕೋಬೋದು.
ಈ ರಿಂಗ್ ಲೈಟ್ನ ಡಯಾಮೀಟರ್ ಬಂದು 12 ಇಂಚಸ್. ಇದು ಸರ್ಕಲ್ ಶೇಪಲ್ಲಿದೆ, ಡಯಾಮೀಟರ್ 12 ಇಂಚಸ್ ಇದೆ. ನಾನೀಗ ಈ ಲೈಟ್ನ ಟ್ರೈಪಾಡ್ ಜೊತೆ ಅಡ್ಜಸ್ಟ್ ಮಾಡಿಬಿಟ್ಟು ಎಷ್ಟು ಬ್ರೈಟ್ನೆಸ್ ಬರುತ್ತೆ ಮತ್ತು ಯಾವ್ಯಾವ ಕಲರ್ ಲೈಟ್ ಬರುತ್ತೆ, 3 ಕಲರ್ಸ್ ಬರುತ್ತೆ, ಹಾಗೆ ಬ್ರೈಟ್ನೆಸ್ ಹೇಗಿದೆ ಅಂತ ನಿಮ್ಗೆ ಇವಾಗ ತೋರಿಸ್ಕೊಡ್ತೀನಿ. ಈಗ ಟ್ರೈಪಾಡ್ ರೆಡಿಯಾಗಿದೆ. ಬ್ರೈಟ್ನೆಸ್ ಎಷ್ಟು ಬರುತ್ತೆ ಅಂತ ನೋಡೋಣ ಇವಾಗ. ಈಗ ಆನ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಲೈಟ್ ಆನ್ ಇದೆ, ಸೊ ಹಾಗೆ ನಿಮಗೆ ಅಷ್ಟು ಬ್ರೈಟಾಗಿ ಕಾಣ್ತಿಲ್ಲ, ಬಟ್ ತುಂಬ ಬ್ರೈಟ್ ಆಗಿದೆ. ಬ್ರೈಟ್ನೆಸ್ ಕೂಡ ಇಲ್ಲಿ ಇನ್ಕ್ರೀಸ್ ಮಾಡ್ಕೋಬೋದು, ಇನ್ಕ್ರೀಸು ಡಿಕ್ರೀಸ್ ಕೂಡ ಮಾಡ್ಕೋಬೋದು. ನೋಡಿ, ಕಮ್ಮಿ ಆಗ್ತಾಯಿದೆ, ಇಲ್ಲಿ ಜಾಸ್ತಿ ಕೂಡ ಆಗ್ತಾಯಿದೆ. ನಾನಿವಾಗ ಲೈಟ್ ಆಫ್ ಮಾಡ್ತೀನಿ. ನೋಡಿ, ಲೈಟ್ ಆಫ್ ಮಾಡಿದರೆ ಇಷ್ಟು ಬ್ರೈಟ್ನೆಸ್ ಇದೆ. ಮುಂದ್ಗಡೆ ಇರೋ ಆಬ್ಜೆಕ್ಟು ಹೇಗೆ ಕಾಣಿಸುತ್ತೆ ಈ ಲೈಟಲ್ಲಿ ಅಂತ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇಷ್ಟು ಬ್ರೈಟ್ನೆಸ್ ಮುಂದೆ ಇರೋ ಆಬ್ಜೆಕ್ಟ್ ಮೇಲೆ ಬೀಳುತ್ತೆ. ಆ್ಯಕ್ಚುಲಿ ನಾನಿವಾಗ ಲೈಟ್ ಆಫ್ ಮಾಡಿದ್ದೀನಿ. ನಾವು ಕಲರ್ ಇವಾಗ ಚೇಂಜ್ ಮಾಡೋಣ. ನೋಡಿ, ಇದು ಸ್ವಲ್ಪ ಯೆಲ್ಲೋ ಶೇಡ್ ಇದೆ, ಇದು ಪ್ಯೂರ್ ವೈಟ್, ಇದು ಸ್ವಲ್ಪ ಬ್ಲೂ ಶೇಡ್ ಬರುತ್ತೆ, ಇದು ಯೆಲ್ಲೋ ಶೇಡ್. ಒಟ್ಟು 3 ಕಲರ್ಸ್ ಲೈಟ್ ಇದೆ. ಇನ್ನು ನಾವು ಈ ನಾಬ್ ಯೂಸ್ ಮಾಡಿಕೊಂಡು ಇದನ್ನ ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ಇದನ್ನ ಹೇಗೆ ಬೇಕಾದರೆ ರೊಟೇಟ್ ಮಾಡ್ಕೋಬೋದು. ಕೆಳಗೆ ಬೇಕಾದ್ರೆ ಕೆಳಗೆ ಬಗ್ಸ್ಕೋಬೋದು, ಎಷ್ಟು ಕೆಳಗೆ ಬೇಕಾದ್ರೂ ಬಗ್ಸ್ಕೋಬೋದು, ಆ ಕಡೆನೂ ರೊಟೇಟ್ ಮಾಡ್ಕೋಬೋದು, ಹೇಗೆ ಬೇಕಾದರೂ ನಾವು ರೊಟೇಟ್ ಮಾಡ್ಕೋಬೋದು. ಆ್ಯಕ್ಚುಲಿ ವೀಡಿಯೋದಲ್ಲಿ ನಿಮಗೆ ಅಷ್ಟು ಬ್ರೈಟಾಗಿ ಕಾಣಿಸ್ತಿಲ್ಲ, ಬಟ್ ಆ್ಯಕ್ಚುಲಿ ಇದು ತುಂಬ ಬ್ರೈಟಾಗಿದೆ. ಎಷ್ಟು ನಾವು ಬ್ರೈಟ್ನೆಸ್ ಇನ್ಕ್ರೀಸ್ ಮಾಡ್ಬೋದು ಅಂದರೆ ಅಪ್ ಟು 1000 ಲುಮೆನ್ಸ್ವರೆಗೆ ಬ್ರೈಟ್ನೆಸ್ ಇನ್ಕ್ರೀಸ್ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್, ಹೊಸ ಟ್ರೈಪಾಡ್ ಹೇಗಿದೆ ಅಂತ. ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ನು ಬೇರೆ ಯಾರಾದರೂ ಯೂಸ್ ಮಾಡೋರಿದ್ದರೆ ಟ್ರೈಪಾಡ್ ಅಥವಾ ರಿಂಗ್ ಲೈಟ್ ಯೂಸ್ ಮಾಡೋರಿದ್ದರೆ ಅವರಿಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ. ಹೇಗಿದೆ ring light with tripod stand ಹೇಗಿದೆ ಅಂತ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.